ಸರ್ವಮಂಗಲ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಪಂಚ ಆಚಾರ್ಯರನ್ನ, ವಿದ್ಯಾ ಗುರುಗಳನ್ನ, ತಂದೆ ತಾಯಿಯನ್ನ, ಮಾತಾ ಚಾಮುಂಡೇಶ್ವರಿಯನ್ನ ಭಕ್ತಿಯಿಂದ ಹಣೆ ಮಾಡಿದು ವೀಕ್ಷಕರಿಗೆಲ್ಲರೂ ಕೂಡ ಭಗವತಿ ಜಗನ್ಮಾತ ಆಯುಷ್ಯ ಆರೋಗ್ಯ ಸಿರಿ ಸಂಪತ್ತನ್ನು ಕೊಟ್ಟು ಕಾಪಾಡಲಿ ಅಂತ ಕೇಳಿಕೊಳ್ತಾ ಈ ದಿನದ ರಾಶಿ ಭವಿಷ್ಯವನ್ನ ಪ್ರಾರಂಭ ಮಾಡೋಣ. ಜುಲೈ ಐದು ಎರಡ್ ಸಾವಿರದ ಇಪ್ಪತ್ತೈದು ಶನಿವಾರದ ರಾಶಿ ಭವಿಷ್ಯ. ಅದಕ್ಕಿಂತ ಮುಂಚಿತವಾಗಿ ನಮ್ಮ ವಾಹಿನಿಯನ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡಿ, ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ಇನ್ನೊಬ್ಬರಿಗೆ ಶೇರ್ ಮಾಡ್ತಾ ಬನ್ನಿ. ನೋಡಿ, ಪ್ರಥಮ ರಾಶಿ ಮೇಷರಾಶಿಯವರು ಇವತ್ತು ಉತ್ತಮ ಸಾಧಾರಣ ಕಾಣಬಹುದು. ಉತ್ತಮವಾದಂತಹ ಫಲಿತಾಂಶಗಳು ಇರುತ್ತೆ. ಯಾವ ರೀತಿ ಅಂದರೆ ಹೊಸ ಅವಕಾಶಗಳು ನಿಮ್ಮದಾಗಿರುತ್ತೆ ಮತ್ತು ಅಭಿವೃದ್ಧಿ ಹೊಂದತಕ್ಕಂಥ ರಾಶಿ ಇವತ್ತು ನಿಮ್ಮದಾಗಿರುತ್ತೆ. ಆತ್ಮವಿಶ್ವಾಸ ಹೆಚ್ಚಾಗಿರುತ್ತೆ. ಆದರೆ ಆರೋಗ್ಯದ ಕಡೆ ಸ್ವಲ್ಪ ಗಮನ ಹರಿಸಿ ತುಂಬ ಉತ್ತಮವಾದ ದಿನ ಈ ದಿನ ನಿಮ್ಮದು. ಮುಂದಿನ ರಾಶಿ ವೃಷಭ ರಾಶಿ. ವೃಷಭ ರಾಶಿಯವರಿಗೆ ಖರ್ಚು ಹೆಚ್ಚು, ಆದಾಯ ಕಡಿಮೆ ಇರುತ್ತೆ. ಎಚ್ಚರವಾಗಿ ಖರ್ಚು ಮಾಡ್ತಾ ಬನ್ನಿ. ಸ್ನೇಹಿತರೊಂದಿಗೆ ಸಹಕಾರ ದೊರೆಯುವುದು, ಸ್ನೇಹಿತರಿಂದ ಹೆಲ್ಪ್ ಆಗುತ್ತೆ ನಿಮಗೆ. ಸ್ವಲ್ಪ ಹೊಟ್ಟೆ ಸಂಬಂಧಿತ ಕಾಯಿಲೆ ಸ್ವಲ್ಪ ಕಾಣ್ಕೊಳ್ಬೋದು, ಹೊಟ್ಟೆ ನೋವು ಆ ಥರ ಈ ಥರ. ಯೋಚನೆ ಮಾಡೋಕೆ ಹೋಗಬೇಡಿ, ಯೋಚನೆಯಿಂದ ತಲೆನೋವು ಕೂಡ ಬರ್ತಕ್ಕಂಥ ಸಾಧ್ಯತೆ. ಆದರೂ ಇವತ್ತು ಖರ್ಚು ಹೆಚ್ಚಿಗೆ ಅಂತ ಹೇಳಬಹುದು. ಮುಂದಿನ ರಾಶಿ ಮಿಥುನ ರಾಶಿ. ಮಿಥುನ ರಾಶಿಯವರಿಗೆ ಧನಲಾಭದ ಯೋಗ ಇವತ್ತು ನಿಮ್ಮದಿರುತ್ತೆ. ಗುಣಧರ್ಮ ನಿಮ್ಮದಾಗಿರುತ್ತೆ, ಸದ್ಗುಣ, ಸಾಮಾನ್ಯ ಆರೋಗ್ಯ ಸ್ಥಿತಿ, ಆರೋಗ್ಯದಲ್ಲಿ ಏನು ಏರುಪೇರು ಇರೋದಿಲ್ಲ, ಚೆನ್ನಾಗಿರುತ್ತೆ. ಒಟ್ಟಾರೆ ಹೇಳ್ಬೇಕಾದ್ರೆ ಇವತ್ತು ನಿಮಗೆ ಉತ್ತಮ ದಿನವಾಗಿರುತ್ತೆ. ಮುಂದಿನ ರಾಶಿ ಕಟಕ ರಾಶಿ. ಕಟಕ ರಾಶಿಯವರು ಹಣಕಾಸಿನ ವ್ಯವಹಾರ ಏನಾದರೂ ಮಾಡ್ತಾ ಇದ್ರೆ ಎಚ್ಚರವಾಗಿರಿ, ಹಣ ವ್ಯಯ ಆಗುತ್ತೆ. ನಿರ್ಧಾರಗಳು ಯಾವುದಾದ್ರೂ ಇವತ್ತು ಕೆಲಸ ಕಾರ್ಯಗಳಲ್ಲಿ ತಗೋಬೇಕಾದ್ರೆ ಅದು ಮುಂದೂಡಿ ನಾಳೆ ದಿನಕ್ಕೆ. ಇವತ್ತು ಅದನ್ನ ಕೆಲಸ ನಿರ್ಧಾರ ತಗೊಳ್ಬೇಡಿ. ರಕ್ತದ ಒತ್ತಡದ ಸಂಬಂಧದ ಯಾವುದಾದ್ರೂ ಸಣ್ಣ ಪುಟ್ಟ ಅನಾರೋಗ್ಯ ಕಾಣಬಹುದು. ಮನಸ್ಸಿಗೆ ಸ್ವಲ್ಪ ಶಾಂತಿ ಅನ್ನಿಸುವ ಜಾಗದಲ್ಲಿ ಭಗವಂತನ ಧ್ಯಾನ ಮಾಡಿ ಖಂಡಿತವಾಗಲೂ ಈ ದಿನನೂ ಕೂಡ ಕೆಟ್ಟ ಪರಿಣಾಮದಿಂದ ನೀವು ದೂರ ಆಗಬಹುದು. ಮುಂದಿನ ರಾಶಿ ಸಿಂಹರಾಶಿ. ಸಿಂಹರಾಶಿಯವರಿಗೆ ಮಾನ್ಯತೆ ಅಂದರೆ ಸ್ವಲ್ಪ ನಮ್ಮ ಸ್ಟೇಟಸ್ ಏನಿರುತ್ತೆ ಸಿಂಹರಾಶಿಯವ್ರದ್ದು ಸ್ವಲ್ಪ ಕಡಿಮೆ ಆಗಬಹುದು, ಅದಕ್ಕೆ ಧಕ್ಕೆ ಬರ್ತದೆ, ಹುಷಾರಾಗಿರಿ. ಯಾರ ಜೊತೆಯೂ ಮಾತಿಗೆ ಮಾತು ಬೆಳೆಸೋಕೆ ಹೋಗ್ಬೇಡಿ. ಮತ್ತು ಆರೋಗ್ಯದಲ್ಲಿ ಸಣ್ಣ ಪುಟ್ಟ ಗಾಯಗಳು, ಹಳೆಯ ಗಾಯಗಳು ಇವತ್ತು ಸ್ವಲ್ಪ ನೋವು ಉಂಟು ಮಾಡಬಹುದು. ಒಳ್ಳೆಯ ವಾಕ್ಸಿದ್ಧಿಯಿಂದ ನೀವೇನಾದರೂ ಇವತ್ತು ಗೆಲ್ಲಬಹುದು. ಆದರೂ ಕೂಡ ಸಿಂಹರಾಶಿಯವರು ಯಾವುದಕ್ಕೂ ಇವತ್ತು ಕೈ ಹಾಕಕ್ಕೆ ಹೋಗಬೇಡಿ. ತಟಸ್ಥವಾಗಿ ನಿಮ್ಮ ದೈನಂದಿನ ಕಾರ್ಯನೇ ನಿಧಾನವಾಗಿ ಮಾಡಿ.
ಮುಂದಿನ ರಾಶಿ ಕನ್ಯಾ ರಾಶಿ. ಕನ್ಯಾ ರಾಶಿಯವರಿಗೆ ಅನೇಕ ಕಡೆಗಳಿಂದ ದುಡ್ಡು ಬರ್ತಕ್ಕಂಥದ್ದು. ಈ ದಿನ ಒಟ್ಟಾರೆ ಕನ್ಯಾ ರಾಶಿಯವರಿಗೆ ತುಂಬ ಚೆನ್ನಾಗಿದೆ. ಧನಲಾಭದ ಯೋಗ ಇದೆ. ಇನ್ನೊಬ್ಬರು ಸಹಾಯ ಹಸ್ತ ನಿಮ್ಮದಾಗಿರುತ್ತೆ. ಆರೋಗ್ಯ ತುಂಬ ಚೆನ್ನಾಗಿರುತ್ತೆ. ಹಿರಿಯರ ಸಲಹೆ ಕೂಡ ನಿಮ್ಮದಾಗಿರುತ್ತೆ. ಹಾಗಾಗಿ ಕನ್ಯಾ ರಾಶಿಯವರು ದುಡುಕ್ಬೇಡಿ, ಎಲ್ಲ ಚೆನ್ನಾಗಿದೆ ಅಂದ್ಬಿಟ್ಟು ಬೆಳಗಿನದು ಎಲ್ಲನೂ ಮಾಡೋಕೆ ಹೋಗಬೇಡಿ. ಭಗವಂತನ ಧ್ಯಾನ ಮಾಡಿ ಪ್ರಾರಂಭ ಮಾಡಿ. ಈ ದಿನ ನಿಮಗೆ ಲಾಭದಾಯಕವಾಗಿದೆ. ಮುಂದಿನ ರಾಶಿ ತುಲಾ ರಾಶಿ. ತುಲಾರಾಶಿಯವರು ತಾಳ್ಮೆಯಿಂದ ಆಲೋಚನೆ ಮಾಡಿ ಇವತ್ತು ಕೆಲಸ ಪ್ರಾರಂಭ ಮಾಡಿ, ಖಂಡಿತವಾಗ್ಲೂ ನಿಮಗೂ ಕೂಡ ಲಾಭ ಸಿಗುತ್ತೆ. ಆಲೋಚನೆ ಮಾಡದೆ ತಾಳ್ಮೆಯಿಂದ ಇರದೆ ಏನಾದರೂ ನೀವು ಮುಂದೋದಾದಲ್ಲಿ ಹಣದ ನಷ್ಟ ಉಂಟಾಗಬಹುದು. ಉತ್ತಮ ಚಲನೆ ನಿಮ್ಮದಾಗಿರುತ್ತೆ ಮತ್ತು ಹೆಚ್ಚು ಒತ್ತಡ ಜಾಸ್ತಿ ಇರುತ್ತೆ ಇವತ್ತು. ಆದರೂ ಕೂಡ ಒಟ್ಟಾರೆ ಕೊನೆಯದಾಗಿ ಸಂಜೆ ಹೊತ್ತಿಗೆ ನೀವು ಕೂಡ ಒಂದಿಷ್ಟು ಲಾಭವನ್ನು ಗಳಿಸ್ತೀರ. ಮುಂದಿನ ರಾಶಿ ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಯವರಿಗೆ ನೀವು ಯಾರಿಗಾದರೂ ಹಣ ನೀಡಬೇಕಾದ್ರೆ ಈ ದಿನ ಸುಯೋಗ ಅಂತ ಹೇಳ್ಬೋದು. ಯಾವುದಾದ್ರೂ ಹಣ ಬರುತ್ತೆ, ನೀವು ಮರಳಿ ಯಾರಿಗೆ ಹಣ ನೀಡಬಹುದು. ಮತ್ತು ನಿಮ್ಗೆ ಯಾರಾದರೂ ಕೊಡಬೇಕಿದ್ರೂ ಕೂಡ ಇಂದು ನಿಮಗೆ ಬಂದು ಹಣ ಸೇರುತ್ತೆ. ಮತ್ತು ತಲೆನೋವು ಬರ್ತಕ್ಕಂಥ ಸಾಧ್ಯತೆ ಇದೆ ವೃಶ್ಚಿಕ ರಾಶಿಯವರಿಗೆ, ಸ್ವಲ್ಪ ಎಚ್ಚರವಾಗಿರಿ. ಕುಟುಂಬದಲ್ಲಿ ಹೆಚ್ಚು ಸಮಯ ಕಳೆಯಿರಿ, ಯಾವುದೇ ಕಾರಣಕ್ಕೂ ಯಾವುದೇ ಹಾನಿ ಉಂಟಾಗಲ್ಲ. ಮುಂದಿನ ರಾಶಿ ಧನುಸು ರಾಶಿ. ಧನುಸು ರಾಶಿಯವರಿಗೆ ಆರ್ಥಿಕವಾಗಿ ನೆರವು ಸಿಗುತ್ತೆ. ನಿಮಗೆ ಯಾರಾದರೂ ಸಹಾಯವನ್ನು ಉಂಟು ಮಾಡ್ತಾರೆ. ಅದರ ಜೊತೆಗೆ ಏನಾದರೂ ಸ್ವಲ್ಪ ಕೆಲಸ ಕಾರ್ಯಗಳಲ್ಲಿ ಬದಲಾವಣೆ ಆಗ್ತಕ್ಕಂಥ ಸಾಧ್ಯತೆ ಇದೆ. ವರ್ಗಾವಣೆ ಅಂತ ಏನು ಹೇಳ್ತೀವಿ, ನೀವು ಮಾಡ್ತಕ್ಕಂಥ ಕೆಲಸದಲ್ಲಿ ಬದಲಾವಣೆ ಆಗುತ್ತೆ. ಸ್ಥಳ ಬದಲಾವಣೆ ಆಗ್ಬೋದು ಅಥವಾ ಕೆಲಸನೇ ಬದಲಾವಣೆ ಆಗಬಹುದು, ಎಚ್ಚರವಾಗಿರಿ. ಆರೋಗ್ಯದ ಕಡೆ ಸ್ವಲ್ಪ ಜಾಗರೂಕತೆಯಿಂದಿರಿ, ಯಾಕಂದರೆ ತಲೆಗೆ ಸಂಬಂಧಪಟ್ಟಂಥ ಸಣ್ಣ ಪುಟ್ಟ ಕಾಯಿಲೆಗಳು ಬರಬಹುದು. ಮುಂದಿನ ರಾಶಿ ಮಕರ ರಾಶಿ. ಮಕರ ರಾಶಿಯವರಿಗೆ ವ್ಯಾಪಾರ ವ್ಯವಹಾರದಲ್ಲಿ ಒಳ್ಳೆಯ ಲಾಭ ಗಳಿಸ್ತಕ್ಕಂಥ ದಿನ ಮತ್ತು ಹೊಸ ಯೋಜನೆಗಳು ಯಶಸ್ವಿಯಾಗ್ತಕ್ಕಂಥ ದಿನ. ಭಗವಂತನ ದರ್ಶನ ಪಡೆತಕ್ಕಂಥ ಯೋಗ ನಿಮ್ಮದಾಗಿರುತ್ತೆ. ಧೈರ್ಯದಿಂದ ಮುನ್ನಡೀರಿ. ಭಗವಂತ ಆ ತಾಯಿ ನಿಮ್ಮ ಜೊತೆ ಸದಾಕಾಲ ಇದ್ದೇ ಇರ್ತಾಳೆ. ಒಟ್ಟಾರೆ ಇವತ್ತು ಮಕರ ರಾಶಿಯು ಕೂಡ ಲಾಭದಾಯಕವಾಗಿರ್ತಕ್ಕಂಥ ದಿನ. ಮುಂದಿನ ರಾಶಿ ಕುಂಭ ರಾಶಿ. ಖರ್ಚು ಮಾಡೋದ್ರಲ್ಲಿ ಸ್ವಲ್ಪ ಎಚ್ಚರವಾಗಿರಬೇಕು. ಅನಾಗತ್ಯ ಖರ್ಚನ್ನು ಮಾಡ್ತೀರಾ, ಸಹಕಾರದಲ್ಲಿ ಹಾನಿ ಉಂಟಾಗುತ್ತೆ. ಮತ್ತು ಮೂತ್ರ ವಿಸರ್ಜನೆಗೆ ಸಂಬಂಧಪಟ್ಟಂತಹ, ಮಲಮೂತ್ರಕ್ಕೆ ಸಂಬಂಧಪಟ್ಟಂತಹ ತೊಂದರೆ ಸ್ವಲ್ಪ ಎದುರಾಗಬಹುದು. ಆರೋಗ್ಯದ ಕಡೆ ಗಮನ ಕೊಡಿ. ನಿರ್ಧಾರಗಳು ಯಾವುದಾದ್ರೂ ತಗೊಳ್ಬೇಕಾದ್ರೆ ಎಚ್ಚರವಾಗಿ ಇರಿ. ಕುಂಭರಾಶಿಯವರಿಗೆ ಈ ದಿನ ತುಂಬ ಹಾನಿ ಉಂಟಾಗ್ತಕ್ಕಂಥ ದಿನ, ಎಚ್ಚರವಾಗಿ ಮುನ್ನಡೀತಾ ಬನ್ನಿ. ನಿಧಾನವಾಗಿ ಇವತ್ತಿನ ಕೆಲಸ ಕಾರ್ಯಗಳು ಆರಂಭ ಮಾಡಿ, ಏನು ತೊಂದರೆ ಆಗಲ್ಲ. ಆಂಜನೇಯ ಸ್ವಾಮಿಯ ದರ್ಶನ ಪಡೀರಿ, ಖಂಡಿತವಾಗಲೂ ನಿಮಗೂ ಕೂಡ ಆ ಘಟನೆಗಳಿಂದ ದೂರ ಆಗಬಹುದು. ಮುಂದಿನ ರಾಶಿ ಈ ಮೀನರಾಶಿ. ಮೀನರಾಶಿಯವರು ನಿಧಾನವಾಗಿ ಲಾಭ ಆಗ್ತಕ್ಕಂಥ ದಿನ ಇದು. ಬೆಳಗ್ಗೆ ಎದ್ದ ಕೂಡಲೇ ಹನ್ನೆರಡು ಗಂಟೆ ಒಳಗೆ ಲಕ್ಷ ದುಡಿಬೇಕಂದ್ರೆ ಆಗಲ್ಲ. ಸಂಜೆ ಒಟ್ಟಿಗೆ ಒಂದು ಒಳ್ಳೆಯ ಲಾಭವನ್ನು ಪಡಿತೀರ. ಕೆಲಸ ಕಾರ್ಯದಲ್ಲಿ ಚುರುಕುತನದಿಂದ ಎಲ್ಲ ಕೆಲಸ ಕಾರ್ಯಗಳು ಬೆಳೀತಾ ಹೋಗುತ್ತೆ. ಸ್ವಲ್ಪ ಕಾಲಿಗೆ ಸಂಬಂಧಪಟ್ಟಂಥ ನೋವು ಕಾಣಬಹುದು, ಹುಷಾರಾಗಿರಿ. ಮತ್ತು ಇನ್ನೊಬ್ಬರ ಸಹಾಯನೂ ಕೂಡ ನಿಮಗೆ ದೊರಕ್ತದೆ.
ದಿನ ಕಳೆಯುವ ಸಮಯ ಹಂತ ಹಂತವಾಗಿ ಮುಗಿತಾ ಬಂದಂಗೆ ನಿಮಗೆ ಸಮಾಧಾನ ಆಗುತ್ತೆ. ಈ ರೀತಿಯಾಗಿರ್ತಕ್ಕಂಥ ವಿಶೇಷ ಮಾಹಿತಿಯನ್ನು, ಅಂದರೆ ದ್ವಾದಶ ರಾಶಿಗಳ ಒಂದು ದಿನದಲ್ಲಿ ಏನೆಲ್ಲ ನಡಿಬಹುದು ಅನ್ನುವ ವಿಚಾರವನ್ನು ನಿಮ್ಮ ಮುಂದೆ ತಿಳಿಸ್ತಾ ಇದ್ದೀನಿ. ಖಂಡಿತವಾಗಲೂ ನಮ್ಮ ಈ ಒಂದು ವಾಹಿನಿಯಲ್ಲಿ ವಿಶೇಷವಾಗಿರ್ತಕ್ಕಂಥ ರಾಶಿ ಭವಿಷ್ಯ, ವಾಸ್ತು ವಿಚಾರ, ಸಂಖ್ಯಾಶಾಸ್ತ್ರ ಪ್ರತಿಯೊಂದು ವಿಚಾರಗಳನ್ನು ತಿಳಿಸ್ತಾ ಇರ್ತೀನಿ. ಇನ್ನು ಯಾರೆಲ್ಲ ನಮ್ಮ ಪೇಜನ್ನು ಫಾಲೋ ಮಾಡಿಲ್ಲ, ಫಾಲೋ ಮಾಡಿ. ಅದೇ ರೀತಿಯಿಂದ ಮೊಬೈಲ್ ಸಂಖ್ಯೆಗಳ ವಿಚಾರವೂ ಕೂಡ ನಮ್ಮ ಯೂಟ್ಯೂಬ್ ಪೇಜಲ್ಲಿ ಹಾಕಿರ್ತೀವಿ, ಅಲ್ಲೂ ಕೂಡ ನೀವು ಹೋಗಿ ಚೆಕ್ ಮಾಡ್ಕೊಳ್ಬೋದು. ಮುಂದಿನ ನಾಳೆಯ ವಿಶೇಷ ಸಂಚಿಕೆಯೊಂದಿಗೆ ನಿಮಗೆಲ್ಲರಿಗೂ ಕಾಣ್ತೀನಿ. ಅಲ್ಲಿವರೆಗೂ ಶುಭವಾಗಲಿ, ಶುಭಮಸ್ತು.